ನಿಮ್ಮ ಓನರ್ ನನಗೆ ದುಡ್ಡು ಕೊಡಬೇಕು, ಏಳ್ನೂರು ರೂಪಾಯಿ ಎರಡು ಸತಿ ಕಟ್ಟಾಗೈತೆ, ಈಸ್ಕೊಡು.
ಕೊಡ್ತೇವೆ.
ಇಲ್ಲ ತಗೊಂಡೋಗಿ ಮಾರ್ತೀನಿ ನಿನ್ನ
ಮಾರ್ಬಿಡು.
ನಿನ್ನ ಮಾರ್ಬಿಡ್ತೀನಿ ನೋಡು.
ಅವ್ರು ಮಾರ ಯಾರು ಕೊಡೋರು ಹೋಗಿ. ಅದೇ ಟೂಪಿ ತಗೋಬೇಕಾಯ್ತು.
ಮಾರ್ಬಿಡೋಣ ಲೂಸಿನ, ಯಾರು ತಗೊಂಡವ್ರು ನೋಡೋಣ.
ಹ್ಞೂ
ಪಾಪ ಹುಡುಗರು ಮೇಲ್ಗಡೆ ನಿಂತ್ಕೊಂಡು ನೆಗಿತಾವ್ರೆ ನೋಡ್ಕೊಂಡು. ಬಿಸಿಲಲ್ಲಿ ಏನು ಮಾಡ್ತಾವಯ್ಯ?
ಗೊತ್ತಾಗ ಒಣಕ.
ನಿಂಗೇನು ಸಾಕಾಗಲ್ಲ, ಮಲ್ಕೋಗೋಗಿ. ನೀನಾರಿ ನೆಗೀತದೆ ನೋಡೆ. ಬಾಗಿಲ ಕಡೆಗೆ ನೋಡ್ತಾ ಅದಲ್ಲ, ಬಾಗಿಲು ತೆಗ್ದಿರೋರ್ಯಾರು?
ನಾನೇ ತೆಗೆದು ಹಂಗೆ ಹ್ಞೂ ನೀವು ಅಲ್ಲಿ ಹೋದ್ರೆ ನಾವು ಹೋಗಿ ಹೊಟ್ಟೆ ಸಿದ್ದಿತ್ತು ನಾಯಿಗೆ ಹಾಕ್ಬಿಟ್ಟು ಹಾಕೋದು.
ಊಟ ಆಯ್ತಾ? ಇಲ್ಲ ನೀವು ಊಟನಾರು ಮಾಡ್ಕೊಬಂದೆ, ನಾ ಇನ್ನೂ ಊಟ ಮಾಡಿಲ್ಲ, ಹೋಯ್ತೀನಿ ಹೋಗವ. ನಾನು ಹಿಂಗೆ ಕೂತ್ರೆ ಊಟ ಹೊಟ್ಟೆ ಸಿತ್ತದ ನಂಗೆ. ನಂಗೆ ಊಟ ಮಾಡ್ಕೊಂಡು ಆಮೇಲೆ ಕೆಲಸ ಮಾಡೋಣ. ಹುಚ್ಚಿ ಹುಚ್ಚಿದ್ದಂಗಿದೆ ನನ್ನ ತಲೆ ಕೂದಲೆಲ್ಲ ಕೈದ್ರುಕಂದು. ಜನಕ್ಕೆ ಏನು ಹೇಳಿದ್ರು ಕಷ್ಟ ಬಗ್ಗೆ, ಒಳ್ಳೇದು ಹೇಳ್ಕೊಟ್ರು ಕಷ್ಟ, ಕೆಟ್ಟದ್ದು ಹೇಳ್ಕೊಟ್ರು ಕಷ್ಟ.
ಆಯಿತು, ಕಟ್ ಮಾಡಿ.
ಆನಲ್ಲಿ ಇಲ್ಲ ಕಣೆ, ಇಲ್ಲ.
ಇನ್ನೇನಿದ್ದರೆ
ಒಳ್ಳೇದು ಹೇಳಿದ್ರೆ ನಮ್ಮ ಮೇಲೆ ಅಂತಾರೆ, ಕೆಟ್ಟದ್ದು ಹೇಳಿದ್ರು ನಮ್ಮ ಮೇಲೆ ಹೇಳ್ತಾರೆ. ಅದಕ್ಕೆ ಸುಮ್ಮನೆ ಇದ್ಬಿಡ್ಬೇಕು, ತಲೆ ಕೆಡ್ಸ್ಕೊಳಕ್ಕೆ. ಬಿ ಬಗ್ಗೆ ಬಿಸಿಲಿಗೆ ಸೊಪ್ಪು ನೋಡಿ ಹೆಂಗೆ ಒಣಕೊಂಬಿಡ್ತಾ ಆಗಲೇ.
ಎರಡು
ಏ ಕರೆನ್ಸಿ ನೀನು ಎರಡು ಸಿಮ್ ಹಾಕೊಂಡಿದ್ದೀಯ ಒಂದೇ ಫೋನ್ಗೆ?
ಎರಡು ಸಿಮ್ಮು ಇರೋದು. ಅದೇನಾಗೋದು ಒಂದು ಎರಡು ಸಿಮ್ ಅದು.
ನಾನು ಹಾಕಕ್ಕೆ ಹೋಗಿದ್ದು ಮೊದಲನೇ ಸಿಮ್ದು ಅದೇ ಸೆವೆನ್ ಟು ಫೈವ್ ಇತ್ತಲ್ಲ, ಅದೇ ಹೊಸ ಇದು ಹಳೆ ನಂಬರು
ಇಲ್ಲ ಇಲ್ಲ, ಹಳೆ ನಂಬರೇ ಅದು. ಈಗ ಕರೆನ್ಸಿಲಿ ಅದಕ್ಕೆ ಹಾಕೊಡಿ ಅಂತ ಬಂದದು. ಹ್ಞೂ
ಅದು. ಪ ಇದ್ರದ್ದು ಕಣೆ, ನಿನ್ನ ಮೊಬೈಲ್ದೆಲ್ಲ ಪ್ರಾಬ್ಲಮ್ಮು, ಇದ್ರ ಪ್ರಾಬ್ಲಮ್, ನೆಟ್ ಪ್ರಾಬ್ಲಮ್ ಕಡಿಮೆ ಇರುತ್ತೆ ಒಂದೊಂದು ಸತಿ, ಹಂಗೇನೆ ಅದು.
ಹ್ಞೂ ಏನೋ ಈಗ ಇಲ್ಲ ಅಲ್ಲಿ ಅವರಲ್ಲಿ. ಅದೇ ಈಗ ಕರೆನ್ಸಿ ಇಲ್ಲ ಅಂತ ಬರ್ತಾ ಇರೋದು. ಈಗ ಇನ್ನೊಂದು ಇನ್ನೊಂದು ಇತ್ತಲ್ಲ, ಅದಕ್ಕೆ ಹಾಕಿಸ್ಬಿಟ್ಟು ಚುಮ್ಮ ಅಲ್ಲಿಂದ ಬಂದು ಚುಮ್ಮಗ ಹಾಕಿಸ್ತಿ.
ಲೂಸಿ ತಕಳೆ,
ತಕ್ಷಣ ಇನ್ನೊಂದು ಗಳಿಗೆ ಹೋಗ್ಬಿಟ್ಟು ಹಾಕ್ಬೇಕಾಯ್ತು. ಮುನ್ನೂರು ರೂಪಾಯಿ ಏನು ಮಾಡ್ತಾರೆ.
Lucy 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 ಇಗ್ರು.
ಹ್ಞೂ
ಹಾಯ್ ಎಲ್ರಿಗೂ ನಮಸ್ಕಾರ.
ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಯಾರು ಕೂತಿದ್ದಾರೆ ಅಂದರೆ ಇವಳು ಭಾಗ್ಯ. ಭಾಗ್ಯ
ಹ್ಞೂ ಹಂಗೆ
ಇದು ಭಾಗ್ಯ ಸಾಕಿರ ಅಂತ ನಾಯಿ ಲೂಸಿ, ಹೆಣ್ಣು ಲೂಸಿ.
ಹ್ಞೂ.
ಇವಳೆ ಇಲ್ಲಿ ನೆಗೆಯೋದು ನೆಗೆಯೋದು ಯಾರು ಬಂದರೂ ಹಿಂಗೆ ನೆಗೆಯೋದು ಮುಂದಕ್ಕೆ. ಎಲ್ಲಾರು ಇವಳ ಹತ್ರಕ್ಕೆ ಬರ್ಬೇಕೀಗ ನೆಗೆಯೋದು. ಹಾಂ ಹಾಂ ಹ್ಞೂ ಹ್ಞೂ ಆಯ್ತು ಆಯಿತು ಆಯ್ತು. ಕತ್ತು ಕತ್ತು ಕಟ್ಟಿಬಿಟ್ಟವ್ರೆ, ಹೋಗು. ಅವಳು ಭಾಗ್ಯ ಹೆಂಗೆ ಆಡ್ತಾಳೆ ಹಂಗೆ ಆಡ್ತಿದ್ವಿ, ಹಿಂಗೆ ಆಡುತ್ತೆ ಅವಳು, ಹಿಂಗೆ ಆಡ್ತಾಳೆ, ಇದು ಹಿಂಗೆ ಆಡುತ್ತೆ. ಸುಮ್ಮ ಕೂತ್ಕೊಳ್ಳಿ, ಅಯ್ಯೋ ಸುಮ್ಮ ಕೂತ್ಕೊಳ್ಳಿ, ಡ್ಯಾನ್ಸ್ ಮಾಡಬೇಡ. ಕೈ ಕಾಲೆಲ್ಲ ಏನಾಗಬೇಕು, ಬಗ್ಗೆ ಕತ್ತೇನಾಗಬೇಕು ಇದ್ರದ್ದು. ಕೂತ್ಕೊ ಸುಮ್ಮನೆ. ಓ ದೇವ, ಬಾ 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 ಇಲ್ಲಿ ಬಾ ಇಲ್ಲಿ ಬಾ, ಕೂತ್ಕೊ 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 ಕೂತ್ಕೋಬೇಕು ಸುಮ್ಮನೆ. ಕೂರ್ ಕೂರ್, ಸಿಟ್ ಸಿಟ್, ಕೂರ್ ಕೂರ್ ಲೂಸಿ ಕೂರ್, ಹೊಡಿತೀನಿ ನಾನು, ಕೂತ್ಕೋ ಕೆಳಗೆ. ಏನು ಏನು ಹೇಳು? ಅಯ್ಯೋ ಎಣ್ಣಾಗೆ ಹಿಂಗೆ ಆಡ್ತಾ ಅದಲ್ಲಪ್ಪ ಇದು. ಅವ್ವ ನೋಡಿ ಹೆಂಗೆ ಆಡುತ್ತೆ ಅಂದರೆ ಈ ಥರ ನೆಗೆಯೋದು, ಮುಂದಕ್ಕೆ ಬರಲಿ ಮುಂದಕ್ಕೆ ಬರಲಿ ಎಲ್ಲ ನಾನು ಮುಂದಕ್ಕೆ ಬನ್ನಿ ಅಂತ.
ಕಡ್ಡಿ ಕಡ್ಡಿ
ಬತ್ತಾಳೆ ಬತ್ತ ಕಡ್ಡಿ ತಗೋ ಬತ್ತಾಳೆ ಭಾಗ್ಯ ಹೊಡಿಯೋಕೆ ಈಗ ನಿಂಗೆ. ಹೊಡಿಯ ಹೊಡಿಯ ಒಂದ ನೋಡಿ ಒಳಕ್ಕೆ.
ನೋಡಿ ಒಳಕ
ಅವ್ ನೋಡಿ ಅವಳಿಗಾದ್ರೆ ಕಡ್ಡಿ ತಂದು ಎಷ್ಟು ಎದುರ್ಕಂಡ ಅಂತ.
ಹೋಲಿ ಅದಕ್ಕೆ ನಗ ತೋರ್ಸ ಗೊತ್ತಾಗಲಿ.
ಬಾರಿ ಲುಸಿ ಇಲ್ಲಿ ಬಾರಿಲಿ, ಈಗ ನಾನು ಕರಿತೀನಿ ನೋಡ್ಕೊ ಬತ್ತಾಳೆ. ಏನೇ ಲುಸಿ ಏನೇ ಲುಸಿ, ಅವ್ ನನಗೆ ಬತ್ತಾಳೆ, ನಾ ಹೊಡಿಯಲ್ಲ ಅಂತ ಗೊತ್ತು.
ಹ್ಞೂ
ಕೊಡಿಲಿ ನನ್ನ ಕೈ ಕೊಡು ಕಡ್ಡಿ ನೋಡ, ಹೋದಾಳೆ ಒಳಕ್ಕೆ ಒಯ್ತಾಳೆ ಕಡ್ಡಿ ಕಟ್ರು.
ಗೊತ್ತಾಯ್ತು.
ಓ ಹಂಗಾರೆ ಎಲ್ಲೋ ಕಡ್ಡಿಲಿ ಕಡ್ಡಿಲಿ ಹೊಡೆದವಳೆ ನಿನ್ಗಲ್ವಾ? ಹೊಡೆದವಳೆ, ಅದಕ್ಕೆ ನೀನು ಎದ್ರಕೊ ಓಡೋಯ್ತಿದ್ದೀ ಒಳಕ್ಕೆ. ಬೇಡ ಹೋಗು, ಬೈತಾಳೆ ಭಾಗ್ಯ. ಮ್ಯಾಟ್ ಹೊಸ ಮ್ಯಾಟ್ ತಂದು ಹಾಕ್ಬಿಟ್ಟವಳೆ ಭಾಗ್ಯ ಅವ್ರ ಮನೆ ಬಾಗಿಲಿಗೆ. ಚೆನ್ನಾಗಿದೆ ಮ್ಯಾಟ್.
ಅತ್ತ ಇದ್ರ ಸರ್ ಅದು ಇದು ತಗೋಬೇಕು.
ಇದು ಇದು ಪ್ಲ್ಯಾಸ್ಟಿಕ್
ಹ್ಞೂ ಅದಾಗಿನ ಸರ
ಯಾವುದೋ ಒಂದು ತಂದವ್ರು ತಾನೇ ಬಿಡು.
ಇದು ಅದಾದ್ರೆ ಒಮ್ಮೆ ಕೆತ್ತರದಂಗಿತ್ತು.
ಹೇಳ್ಬೇಕಿತ್ತಂಗಂತ.
ನಂಗೆ ಗೊತ್ತು ಇಂಥ ಥರ.
ಎಲ್ಲ ಸೊಪ್ಪು ಬಿಸ್ಲೇಟು. ಊಟ ಮಾಡುವ ಅಂತ ಕರ್ದು, ಬೇಡ ಬೇಡ ಮನೆಗೆ ಹೋಯ್ತೀನಿ ಬೇಡ.
ಹ್ಞೂ ಮಾಡಿದ್ರಿ ಮಾಡಿದರೆ ಅಡ್ಗನ ಅಂದು.
ಯಾರಿಗೆ? ಹ್ಞೂ ಮತ್ತೆ ಈ ಊಟ ಮಾಡಿ ನಾವು ಮಧ್ಯಾಹ್ನ ಊಟ ಮಾಡೋದು ಬೇಡವಾ? ಅಡುಗೆ ಮಾಡ್ದೆ ಹಂಗೆ ಇದ್ದೀನ. ಅದಕ್ಕೆ ಬೇಡ ಬೇಡ ಎಲ್ಲ ಹೋಯ್ತೀನಿ ನಾನು. ಅಯ್ಯೋ ನಿನ್ನ ನಾಯಿ ಕಂಡ್ರೆ ಭಯ ಆಯ್ತದ ನಂಗೆ.
ಅದೇ ಮತ್ತೆ ಒಳಗೆ ಹೋಗ್ಕಂದ ಅವ್ರಿಗೆ ಅನ್ನಕ ಈಚೆ ಕಡೆ ಒಂದೇ ಇದ್ನಲ್ಲ.
ರೂಮಿಗೆ ಕೂಡಾಕ್ತಿದ್ದಿ ಕಣೆ, ರೂಮಿಗೆ ಕೂಡಾಕ್ಬಿಡುವೆ. ನಾಯಿ ಅದೇ ಅಂದ್ಬಿಟ್ಟು ಹಂಗಾರೆ ಯಾರಿಗೇನಾದರೂ ಬರೋಂಗೇ ಇಲ್ಲ ಅಂತ ನನ್ನ ಲೆಕ್ಕ ಬಗ್ಗೆ.
ಹೆಂಗೆ ಆಡ್ತಲ್ಲ ಅದು.
ಕಟ್ಟಾಕ್ಬೇಕು ಕಣೆ.
ಹ್ಞೂ
ಆಯಿತು ಸೋಸಿ ಹೋಗೋಣ ಮನೆಗೆ. ಸರಿ.
ಹ್ಞೂ ಎಲ್ಲ ಚೆನ್ನಾಗಿ
ಹ್ಞೂ.
ಓಡ್ ಬರ್ತದೆ ದಂಡಲ್ಲಿ ಕಿಚ್ಚಿ ತಕೊ.